ಮಹಿಳೆಯರೇ, ಗುಡ್ ನ್ಯೂಸ್, ಬಂಪರ್ ಲಾಟ್ರಿ. ನಾನು ಹೇಳ್ತಿರೋದಲ್ಲ, ಸರ್ಕಾರದವರೇನೆ ಸುದ್ದಿಗೋಷ್ಠಿಯಲ್ಲಿ ಇವಾಗ ಹೇಳಿರುವಂಥದ್ದು. ಗೃಹಲಕ್ಷ್ಮಿ ಯೋಜನೆಗೆ ಯಾರೆಲ್ಲ ಕಾಯ್ತಾ ಇದ್ದೀರಾ ಅಂಥವ್ರಿಗೆ ಇವಾಗ ಸಿಹಿ ಸುದ್ದಿ ಪಕ್ಕಾ 100% ಪ್ರೂಫ್ ಜೊತೆಗೆ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಿದಿರೆ ಕೊನೆವರೆಗೂ ನೋಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಕೂಡ ಖಂಡಿತವಾಗ್ಲೂ ಮಾಡಿ. ವಿಡಿಯೋನ ಟಕ ಟಕ ಅಂತ ಹಾಗೆ ಶೇರ್ ಮಾಡಿಬಿಡಿ. ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂತ ಹೇಳಿ ಬೇಜಾನ್ ಕಮೆಂಟ್ ಆಗ್ತಾ ಇದ್ದೀರಾ. ನಂಗೆ ಅರ್ಥ ಆಗುತ್ತೆ ನಿಮಗೆ ಬೇಜಾರಾಗಿದೆ. 11, 12ನೇ ಕಂತಿನ ಹಣ ಇನ್ನೂ ಬಂದಿಲ್ಲ, ಬರ್ತಾ ಇಲ್ಲ ಮೇಡಮ್, ನಾವು ಈ ಜಿಲ್ಲೆಯವರು ಅಂತ ಹೇಳಿ ಕಮೆಂಟ್ಗಳನ್ನ ಹಾಕ್ತಾನೇ ಬರ್ತಾ ಇದ್ದೀರಾ. ಆದರೆ ಎಲ್ಲೋ 1% ಜನರಿಗೆ ಮಾತ್ರ ಹಣ ತಲುಪಿರುವಂಥದ್ದು, ಅವರು ಕೂಡ ಕಮೆಂಟ್ನ ಹಾಕಿದ್ದೀರಾ. ಆದರೆ ಇಷ್ಟು ದಿನ ಕಾಯ್ತಾ ಇದ್ರಿ ಅಲ್ವಾ, ಇವಾಗ ಬಂದಿರುವಂಥ ಬ್ರೇಕಿಂಗ್ ನ್ಯೂಸ್ ಯಾವ್ದು ಗೊತ್ತಾ? ಪ್ಲೇ ಮಾಡ್ತೀನಿ, ನೋಡ್ಕೊಂಬನ್ನಿ, ಆಮೇಲೆ ಮುಂದುವರ್ಸೋಣ.
ಒಂದು ಕಡೆ ಕಾರ್ಯಕ್ರಮದಲ್ಲಿ ನಮ್ಮ ಅಧ್ಯಕ್ಷರು ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳು ಭಾಷಣ ಮಾಡಬೇಕಾದ್ರೆ ಗೃಹಲಕ್ಷ್ಮಿ ಬಗ್ಗೆ ಕೇಳಿದ್ರಂತೆ. ಅವಾಗ ಮಹಿಳೆಯರು 2 ತಿಂಗಳು ಬಂದಲ್ಲ ಅಂತ ಹೇಳಿದ್ರಂತೆ. ಆದ್ರೆ ತಮಗೆಲ್ಲ ಹೇಳಲಿಕ್ಕೆ ಬಯಸ್ತೇನೆ, ಇವತ್ತಿನಿಂದ ತಮ್ಮ ಅಕೌಂಟ್ಗೆ ದುಡ್ಡು ಬರ್ತಾ ಇದೆ. ಕೆಲವು ತಾಂತ್ರಿಕ ದೋಷದಿಂದ ಜೂನ್ ಮತ್ತು ಜುಲೈ ದುಡ್ಡು ತಮಗೆ ಹಾಕ್ಲಿಕ್ಕೆ ಆಗಿರ್ಲಿಲ್ಲ. ಇವತ್ತಿನಿಂದ ತಮಗೆ ಅಕೌಂಟ್ಗೆ 2 ತಿಂಗಳ ದುಡ್ಡು ಬರ್ತಾ ಇದೆ ಅನ್ನುವಂತ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ.
ಅಂತೂ ಇಂತೂ ಸಚಿವೆ ಹೆಬ್ಬಾಳ್ಕರ್ ಅವರು ಸಖತ್ತಾಗಿ ಸ್ಪಷ್ಟನೆನ ಕೊಟ್ಟಿದ್ದಾರೆ, ಇವತ್ತಿನಿಂದ ಹಣ ಜಮಾ ಆಗುತ್ತೆ ಅಂತ ಹೇಳಿಬಿಟ್ಟು. ತುಂಬ ಜನ ಕಾಯ್ತಾ ಇದ್ರಿ ಅಲ್ವಾ, ಇವಾಗ ನಿಮ್ಗೆಲ್ಲರಿಗೂ ಒಂದು ಸ್ವಲ್ಪ ಏನು ಶಾಂತಿ ಆಗಿರುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಯಾಕಂದರೆ ತುಂಬ ಜನ ನಾವು ಕಾದು ಕಾದು ನಮಗೆ ಸಾಕಾಗೋಗಿದೆ, ನಮಗೆ ಟೆನ್ಷನ್ ಆಗಿದೆ ಅಂತ ಕೂಡ ಕಮೆಂಟ್ಗಳಲ್ಲಿ ಹಾಕೋಕ್ಕೆ ಶುರು ಮಾಡಿಬಿಟ್ಟಿದ್ರು. ಅರ್ಥ ಆಗುತ್ತೆ ಟೆನ್ಷನ್ ಆಗ್ತಿದೆ ಅಂತ ಹೇಳಿ, ಬಟ್ ಸ್ಟಿಲ್ ಇವಾಗ ನಮಗೆ ಒಂದು ಸ್ಪಷ್ಟವಾಗಿರುವಂಥ ವಿಷಯ ಸಿಕ್ಕಿದೆ. ಅಂತೂ ಇಂತೂ ಗೃಹಲಕ್ಷ್ಮಿ ಯೋಜನೆಯ ಒಂದು ಅಪ್ಡೇಟ್ ಇದಾಗಿತ್ತು. ಸೊ ಮಹಿಳೆಯರೇ, ಇನ್ನು ಟೆನ್ಷನ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಗೃಹಲಕ್ಷ್ಮಿ ಹಣ ನಿಮಗೆ ಶುರು ಆಗುತ್ತೆ ಇವತ್ತಿನಿಂದ ಅಂತ ಹೇಳಿದ್ದಾರೆ. ಸೊ ಇವಾಗ ಆಲ್ರೆಡಿ ತುಂಬ ಜನರ ಅಕೌಂಟ್ಗೆ ಬಂದಿರ್ಬೋದೇನೋ, ಬಂದಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ನೀವು ಯಾವ ಜಿಲ್ಲೆ ಅಂತ ಹೇಳಿ ತಿಳಿಸಿ, ಅವ್ರಿಗೂ ಗೊತ್ತಾಗುತ್ತೆ. ಹಾಗೆಯೇ ಇನ್ನೊಬ್ರಿಗೂ ಅದೇ ಜಿಲ್ಲೆಯವರಾಗಿದ್ದರೆ ಅವ್ರಿಗೂ ಕೂಡ ವಿಷಯ ಗೊತ್ತಾಗುತ್ತೆ. ಈ ವಿಡಿಯೋನ ಆದಷ್ಟು ಎಲ್ಲ ಮಹಿಳೆಯರಿಗೂ ಶೇರ್ ಮಾಡಿ, ಟೆನ್ಷನ್ ಮಾಡ್ಕೋಬೇಡಿ, ಹಣ ಖಂಡಿತವಾಗ್ಲೂ ಬಂದೇ ಬರುತ್ತೆ. ತಾಂತ್ರಿಕ ದೋಷದಿಂದ ಹಣ ಬಂದಿಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಹೆಬ್ಬಾಳ್ಕರ್ ಅವರು. ಸೊ ಹಾಗಾಗಿ ಇಷ್ಟು ದಿನ ನಾವು ಕಾದಿದ್ದಕ್ಕೆ ಇವತ್ತಿನಿಂದ ಹಣ ಬರೋದಕ್ಕೆ ಶುರುವಾಗುತ್ತೆ. ಬಹುಶಃ ಇವತ್ತು ಲೇಟಾಗಿರೋದ್ರಿಂದ ನಾಳೆ ಬೆಳಗ್ಗೆಯಿಂದನೂ ಬರಬಹುದು. ಸೊ ಕಾಯ್ತಾ ಇರಿ, ಹಣ ಖಂಡಿತವಾಗ್ಲೂ ನಿಮ್ಮ ಅಕೌಂಟ್ಗೆ ಬಂದೇ ಬರುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ದಯವಿಟ್ಟು ಈಗಲೇ ಶೇರ್ ಮಾಡಿ.